Good morning, welcome back to the Devika tips Kannada channel. ನಾನು ದೇವಿಕಾ. ಸೊ ಬನ್ನಿ, ಇವತ್ತು ಶಿವರಾತ್ರಿ ಹಬ್ಬ ಮಾಡ್ತಿದ್ದೀವಿ. ನಿಮಗೂ ಸಹ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಶಿವರಾತ್ರಿ ಅಂದರೆ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾವಂತೂ ಪ್ರತಿ ವರ್ಷವೂ ಇದೇ ಥರ ಸೆಲೆಬ್ರೇಟ್ ಮಾಡೋದು. ಅಭಿಷೇಕ ಮಾಡ್ತೀವಿ, ಎಲ್ಲ ದೇವ್ರಿಗೂ ಅಭಿಷೇಕ ಮಾಡಿ. ಇಷ್ಟು ದಿನ ಸಕ್ಕರೆ ಹಾಕ್ತಿದ್ದು, ಈ ಟೈಮು ಬೆಲ್ಲ ಮತ್ತು ಸಕ್ಕರೆ ಎರಡು ಮಿಕ್ಸ್ ಮಾಡಿ ಅದ್ರ ಜೊತೆ ಡ್ರೈ ಫ್ರೂಟ್ಸ್ನು ಹಾಕಿ ಫ್ರೂಟ್ಸ್ನು ಹಾಕಿ ನಾವು ಪೂಜೆನ ಮಾಡ್ತಾಯಿದ್ದೀವಿ. ಸೊ ಆ್ಯಸ್ ಯೂಶ್ವಲ್ ನಮ್ಮ ಅತ್ತೆನೇ ಪೂಜೆ ಮಾಡ್ತಾರೆ, ಅವ್ರ ಜೊತೆ ನಾನು ಈ ಸಲ ಅಭಿಷೇಕನ ಮಾಡಿದೆ. ಸೊ ಬನ್ನಿ, ಇವಾಗ ಅಭಿಷೇಕ ಮುಗಿಸಿ ದೇವರ ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡೋಣ. ತಿಂಡಿಗೆ ನಾನು ಇವತ್ತು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಅವಲಕ್ಕಿ, ಹುಳಿ ಅವಲಕ್ಕಿ ಮಾಡಿದರು ಅಮ್ಮ ಮಧ್ಯಾಹ್ನಕ್ಕೆ. ಬೆಳಗ್ಗೆ ನಾನು ರವೆ ಉಪ್ಪಿಟ್ಟು ಮಾಡಿದ್ದೆ. ನೈಟ್ಗೂ ಸಹ ಹೆಸರುಬೇಳೆ, ಕಡಲೆಬೇಳೆ ಎಲ್ಲನೂ ನೆನೆಸಿ ಅದನ್ನು ಸ್ಟೀಮಲ್ಲಿ ಬೇಯಿಸ್ತಾರೆ ಒಗ್ಗರಣೆ ಕೊಟ್ಟು, ಅದು ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನೈವೇದ್ಯ ಮಾಡ್ತಾರೆ. ಆ್ಯಸ್ ಯೂಶ್ವಲ್ ತಂಬಿಟ್ಟು ಮತ್ತು ಚಕ್ಲಿ, ಕೋಡ್ಬಳೆ ಎಲ್ಲ ಮಾಡ್ತಾರೆ. ಅಭಿಷೇಕ ಎಲ್ಲ ಆದಮೇಲೆ ನಿಂಬೆಹಣ್ಣು ಸಹ ದೇವ್ರ ಮೇಲೆ ಹಾಕ್ತಾರೆ ಅವರು. ಇಲ್ಲ ನನ್ನ ನಮ್ಮಪ್ಪ ಹಾಕ್ತಾಯಿದ್ರು ಅದೇ ಥರ ನಾವು ಹಂಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಅಭಿಷೇಕ ಎಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿಸಿ ನನಗೆ ಆ್ಯಸ್ ಯೂಶ್ವಲ್ ವ್ಯಾಲ್ಯೂಯೇಷನ್ ಇತ್ತು, ಎಕ್ಸಾಮ್ದು ವ್ಯಾಲ್ಯೂಯೇಷನ್ ನಡೀತಾ ಇದೆ. ಸೊ ಅದಕ್ಕೆ ವ್ಯಾಲ್ಯೂಯೇಷನ್ಗೆ ಹೋಗಬೇಕಾಯ್ತು. ತುಂಬ ಏನು ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮಹಾಶಿವರಾತ್ರಿ ಅಂತ ಹೇಳಿದ ದಿನವೇ ಅಂದರೆ ಶಿವರಾತ್ರಿ ಹಬ್ಬದ ದಿನ ಎಲ್ಲ ಉಪವಾಸ ಇದ್ದು ಮಾರನೇ ದಿನ ದೇವಸ್ಥಾನದಲ್ಲಿ ಅದು ಸಾರಿ ಮನೇಲಿ ಊಟ ಮಾಡ್ತಾರೆ. ಅಂದರೆ ಶಿವರಾತ್ರಿ ದಿನ ಅಂದರೆ ನಮ್ಮನೆ ಅಂತೂ ರೈಸ್ ಅಂತೂ ಮಾಡಲ್ಲ, ಬೇರೆ ಎಲ್ಲ ಅಂದರೆ ಅವಲಕ್ಕಿ ಅದು ಇದು ಎಲ್ಲ ಮಾಡ್ತಿರ್ತಾರೆ. ಚಕ್ಲಿ ಅವಲಕ್ಕಿ, ಚಕ್ಲಿ, ತಂಬಿಟ್ಟು, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಮಾಡಿರ್ತಾರೆ ನಮ್ಮ ಅತ್ತೆನೇ. ಸೊ ಇವಾಗ ದೇವ್ರನ್ನೆಲ್ಲನೂ ಅಭಿಷೇಕದಿಂದ ತೆಗೆದು ದೇವ್ರನ್ನೆಲ್ಲ ಪುನಃ ತೊಳೆದು ಪೂಜೆ ಮಾಡ್ತಾರೆ. ಸೊ ಹೀಗಿತ್ತು ಇವತ್ತಿನ ಶಿವರಾತ್ರಿ ಹಬ್ಬದ ವ್ಲಾಗ್ ಅಂತ ಹೇಳ್ತೀನಿ. ನಾನೇನು ಹೆಚ್ಚಾಗಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ಪೂಜೆ ಮಾಡೋದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕೆಲಸ ಇದ್ದರಿಂದ ನಾನು ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹೂವು ಈಗ ಇದು ಇದು ಏನಂತಾರೆ, ಬೇಸಿಗೆಗಾಲ ಶುರುವಾಗಿರೋದ್ರಿಂದ ಗಿಡ ಎಲ್ಲ ಸ್ವಲ್ಪ ಡ್ರೈ ಆಗ್ತಿರುತ್ತೆ, ಅದರಿಂದ ಹೂವೆಲ್ಲ ಅಷ್ಟೊಂದು ಕಡಿಮೆ ಇರುತ್ತೆ. ನಾವು ಈಗ ಹೂನ ದುಡ್ಡು ಕೊಟ್ಟೆ ತೊಗೊಬಂದಿದ್ದು. ಸೊ ಫ್ರಿಡ್ಜಲ್ಲಿ ಹಾಲಿಟ್ಟಿರ್ತೀನಿ. ನಾನು ನಿಮಗೆ ಅವತ್ತು ಬೆಣ್ಣೆ ಮಾಡಿದಾಗ ಸುಮಾರು ಜನ ಮೆಸೇಜ್ ಮಾಡಿದರು, ಯಾವ ಥರ ನೀವು ಕೆನೆನ ಸ್ಟೋರ್ ಮಾಡ್ತೀರಾ ಅಂತ. ನೋಡಿ, ನಾನು ಬೆ ನೆನ್ನೆ ಹಾಲನ್ನ ತೊಗೊಂಡು ಎಷ್ಟು ಬೇಕು ಅಷ್ಟು ಬೇಕು ತೊಗೊಂಡು ಕಾಯಿಸಿ ಕಾಯಿಸಿ ಫ್ರಿಡ್ಜಲ್ಲಿ ಇಟ್ಕೋತೀನಿ. ಆಗೇನಾಗುತ್ತೆ ಅಂದರೆ ತಿಕ್ಕಾಗಿರೋ ಈ ಥರ ಕೆನೆ ಬರುತ್ತೆ. ಈ ಕೆನೆನ ಹಾಕಿ ಹಾಕಿ ಒಂದೊಂದು ಸ್ಪೂನ್ ಮೊಸರು ಹಾಕ್ಕೊಂಡು ಇಟ್ಕೋತೀನಿ. ಆಮೇಲೆ ಕೆನೆ ತೆಗಿಬೇಕಾದ್ರೆ ನಾನು ಚಾಕಲ್ಲಿ ಎಲ್ಲನೂ ನೀಟಾಗಿ ಸ್ಕ್ರ್ಯಾಪ್ ಮಾಡ್ಕೋತೀನಿ. ಅಂದರೆ ಎಲ್ಲನೂ ನೀಟಾಗಿ ತೆಗ್ದು ಆ ಕೆನೆ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಬಾಕ್ಸ್ಗೆ ಸ್ಟೋರ್ ಮಾಡ್ಕೋಬೇಕು. ಏರ್ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿಕೊಂಡು ಅದನ್ನೆಲ್ಲನೂ ಇಟ್ಕೊಳ್ಳೋದು. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮೊಸರು ಹಾಕ್ಕೋಬೇಕು. ನೋಡಿ, ಈ ಥರ ತಿಕ್ಕಾಗಿ ಕೆನೆ ಬರುತ್ತೆ. ನೀವು ಯಾವಾಗಲೂ ಅಷ್ಟೇ ಒಂದೇ ಅವತ್ತಿನ ದಿನದ ಹಾಲು ಅವತ್ತೇ ಹಾಕಬಾರ್ದು ಕೆನೆನ. ಅದನ್ನು ಮೂರು ಸಲ ನಾಲ್ಕು ಸಲ ಕಾಯಿಸಿ ಕಾಯಿಸಿ ಫ್ರಿಡ್ಜಲ್ಲಿ ಇಟ್ಕೋಬೇಕು. ಆವಾಗ ಏನಾಗುತ್ತೆ, ನಿಮಗೆ ಕೆನೆ ಜಾಸ್ತಿ ಬರುತ್ತೆ.
ಅದನ್ನು ನಾನು ಹದಿನೈದು ದಿನಕ್ಕೊಂದ್ಸಲ ಒಂದು ಲೀಟ್ರು ಆ ಥರ ಎಲ್ಲ ಕೆನೆ ಬರುತ್ತೆ. ನಾನು ಒಂದು ಲೀ ಒನ್ನ ಒಂದೂವರೆ ಲೀಟ್ರು ಹಾಲು ತೊಗೋತೀವಿ ಮನೇಲಿ, ನಾನು ಒಂದು ಲೀಟ್ರ್ ಇಟ್ಕೋತೀನಿ. ಈ ಥರ ನಾನು ಸ್ಟೋರ್ ಮಾಡಿಕೊಂಡು ತುಪ್ಪನ ಇಟ್ಕೋತೀವಿ. ನಮಗೆ ಮನೆಗೆ ತುಪ್ಪ ಆಗುತ್ತೆ, ಏನು ತೊಂದರೆ ಇಲ್ಲ. ಈಗ ನೋಡಿ, ಅಭಿಷೇಕ ಎಲ್ಲ ಆದಮೇಲೆ ದೇವ್ರನ್ನೆಲ್ಲ ತೊಳೆದು ಈಗ ನಾವು ಪೂಜೆಗೆ ಇಡ್ತಾಯಿದ್ದೀವಿ. ನೋಡಿದ್ರಾ, ಈ ಥರ ಪೂಜೆಗೆ ಅಭಿಷೇಕನ ಮಾಡ್ಕೋತೀವಿ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಸಿಗೋಣ ಮುಂದಿನ ವ್ಲಾಗಲ್ಲಿ. ಹೀಗಿತ್ತು ಇವತ್ತಿನ ನನ್ನ ವ್ಲಾಗ್ ಅಂತ ಹೇಳ್ಬೋದು. ಸೊ ಬನ್ನಿ ನೋಡ್ಕೊಂಬರೋಣ. ಸೊ ಬನ್ನಿ, ಇವಾಗ ಪೂಜೆ ಮುಗಿಸಿ ಅಡುಗೆ ಮನೆಗೆ ಬಂದಿದ್ದೀನಿ. ಹಾಲು ತೊಗೊಬಂದಿದ್ರು, ಹಾಲನ್ನ ಕಾಯಕ್ಕೆ ಇಟ್ಕೊಳ್ಳೋಣ. ಹಾಲನ್ನ ಸಣ್ಣ ಉರಿಲಿ ಕಾಯಕ್ಕೆ ಇಟ್ಟಷ್ಟು ಹಾಲನ್ನ ಶೋಧಿಸ್ಕೋತೀವಿ. ಯಾಕೆಂದರೆ ನಾವು ಡೈರಿಯಿಂದ ಹಾಲು ತರೋದ್ರಿಂದ ನಮಗೆ ತಿಕ್ಕಾಗಿ ಕೆನೆ ಬರುತ್ತೆ. ಈ ಥರ ಶೋಧಿಸ್ಕೊಂಡು ಹಾಲನ್ನ ಸಣ್ಣ ಉರಿಲಿ ಹಾಲನ್ನ ಕಾಯಕ್ಕೆ ಇಟ್ಕೋಬೇಕು. ಸಣ್ಣ ಉರಿಲಿ ಕಾಯಕ್ಕೆ ಇಟ್ಟಾಗ ಏನಾಗುತ್ತೆ ಅಂದರೆ ನಿಧಾನಕ್ಕೆ ಕಾಯುತ್ತೆ. ನಿಧಾನಕ್ಕೆ ಕಾಯಬೇಕಾದ್ರೆ ಅದು ಕೆನೆ ಕಟ್ಟುತ್ತೆ ಬೇಗ. ಸೊ ಯಾವಾಗ ನಾವು ಓವರ್ ಹೀಟ್ ಮಾಡಿ ಕೂಲಾಗಿ ಫ್ರಿಡ್ಜಲ್ಲಿ ಇಡ್ತೀವಿ, ಆವಾಗ ಅದು ಬೇಗನೆ ಕೆನೆ ಬರುತ್ತೆ ಅಂತ ಹೇಳ್ಬೋದು. ನಾನು ದಿನಕ್ಕೆ ಮೂರು ಟೈಮ್ ಕಾಯಿಸ್ತೀನಿ. ಕಾಯಿಸಿ ಕಾಯಿಸಿ ಫ್ರಿಡ್ಜಲ್ಲಿ ಇಡೋದ್ರಿಂದ ಇವತ್ತಿನ ಹಾಲನ್ನ ನಾನು ನಾಳೆ ಬೆಳಗ್ಗೆ ಕೆನೆ ತೆಗಿತೀನಿ. ಅಂದರೆ ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸು ಫ್ರಿಡ್ಜಲ್ಲಿರುತ್ತೆ ಅದು. ಆವಾಗ ಕೆನೆ ನನಗೆ ತಿಕ್ಕಾಗಿ ಸಿಗುತ್ತೆ. ಸೊ ಶಿವರಾತ್ರಿ ಹಬ್ಬದ ದಿನ ಲೇಖನಂಗೆ ಸ್ಕೂಲಿತ್ತು, ಅವಳಿಗೆ ಬೇಜಾರು ಅಂದರೂ ಏನು ಮಾಡೋಕ್ಕಾಗಲ್ಲ, ಎಕ್ಸಾಮ್ ಹತ್ರ ಬರ್ತಿದೆ ಹೋಗಮ್ಮ ಅಂದೆ, ಹೋದ್ಲು. ಸೊ ಮನೆಯೆಲ್ಲ ಪೂಜೆ ಮುಗಿಸಿ ಅರಳಿಕಟ್ಟೆಗೆ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ ನಾಗರಕಲ್ಲಿಗೆ. ನಾಗರಕಲ್ಲಿಗೆ ಪೂಜೆ ಮಾಡೋಕ್ಕೆ ಅಂದರೆ ಏನು ಹೇಳಿದ್ರೆ ಅಂದರೆ ಪುರೋಹಿತರು ಹೇಳಿದ್ದಾರೆ ಹಳದಿ ಹಾಕಿ ಪೂಜೆ ಮಾಡಿ ತುಂಬಾ ಒಳ್ಳೆಯದು ಅಂತ. ಸೊ ನಾಗರಕಲ್ಲಿಗೆ ಹಳದಿ ಎಲ್ಲ ಹಚ್ಚಿ ದೇವ್ರ ಪೂಜೆನ ಮಾಡ್ತಾಯಿದ್ದೀವಿ. ಸೊ ಈ ಥರ ದೇವ್ರ ಪೂಜೆನ ಮಾಡಿ ಪ್ರತಿ ಸ್ಪೆಷಲ್ ಡೇ ಇದ್ದಾಗ, ಹಬ್ಬ ಇದ್ದಾಗ, ಮತ್ತು ನನ್ನ ಕಾಲೇಜ್ ರಜಾ ಇದ್ದಾಗ ನಾವು ನಾಗರಕಲ್ಗೂ ಪೂಜೆ ಮಾಡ್ತೀವಿ. ಅದೇ ಥರ ಅರಳಿ ಮರ, ಬೇವಿನ ಮರ ಮತ್ತು ಬಿಲ್ಪತ್ರೆ ಮರ, ಬಿಲ್ಪತ್ರೆ ಮರ ತುಂಬ ಶ್ರೇಷ್ಠವಾದದ್ದು. ಬಿಲ್ಪತ್ರೆ ಮರಕ್ಕೂ ನಾವು ಪೂಜೆ ಮಾಡ್ತೀವಿ. ನೋಡಿ, ತುಂಬ ಚಿಕ್ಕ ದೊಡ್ಡ ಮರ ಇತ್ತು, ಅದು ಯಾಕೋ ಕಟ್ಟಾಗೋಯ್ತು. ಆಮೇಲೆ ಪುನಃ ಪುಟ್ಟ ಗಿಡ ಯಾರೋ ಹಾಕಿದ್ದಾರೆ, ಬಿಲ್ಪತ್ರೆ ಗಿಡ ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ ಅಲ್ವಾ. ಇದಕ್ಕೂ ಸಹ ಪೂಜೆ ಮಾಡಿ ಇವತ್ತಿನ ಶಿವರಾತ್ರಿ ದಿನದ ಪೂಜೆ ವ್ಲಾಗ್ನ ಎಂಡ್ ಮಾಡ್ತೀವಿ. ಅದಾದಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ. ಶಿವನ ದೇವಸ್ಥಾನ ಅಂದರೆ ಎಲ್ಲರೂ ಶಿವರಾತ್ರಿ ಹಬ್ಬದಲ್ಲಿ ಎಲ್ಲರೂ ಲಿಂಗ ದೇವಸ್ಥಾನ ಎಲ್ಲ ಶಿವನ ದೇವಸ್ಥಾನಕ್ಕೆ ಹೋಗಿ ಹೋಗ್ತಾರಲ್ವ, ಅದೇ ಥರ ಆ್ಯಸ್ ಯೂಶ್ವಲ್ ನಾವು ಸಹ ಇಲ್ಲಿ ಎಕ್ಕದ ಗಿಡ ಇದೆ, ಎಕ್ಕದ ಗಿಡ ಪ್ರತಿಯೊಂದು ಗಿಡನೂ ಅಲ್ಲೇ ಇದೆ, ದೇವ್ರ ಗಿಡಗಳು ಯಾವ್ಯಾವ್ದು ಪೂಜೆ ಮಾಡ್ತೀವಿ ಅದಕ್ಕೆಲ್ಲ ಪೂಜೆ ಮಾಡಿಸಿ ಮಾಡಿ ಇವತ್ತಿನ ದಿನನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಶಿವರಾತ್ರಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಬನ್ನಿ ಈಗ ಪೂಜೆನ ಮಾಡೋಣ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇನ್ನ ಯಾರ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಮ್ಮನ ಚಾನಲ್ನ. Thanks for watching this video.
ಸಿಗೋಣ ನೆಕ್ಸ್ಟ್ ಮಿನಿ ಸಾರಿ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.